ಪೌತಿ ಖಾತೆ ಬದಲಾವಣೆಗೆ ಇಂದಿನಿಂದ ವಿಶೇಷ ಇ-ಪೌತಿ ಅಭಿಯಾನ. ಭೂಮಿ ಖಾತೆ ಬದಲಾವಣೆಯ ಬಹುಕಾಲದ ಸಮಸ್ಯೆಗೆ ಡಿಜಿಟಲ್ ಸ್ಪರ್ಶವನ್ನ ನೀಡಲು ಕಂದಾಯ ಇಲಾಖೆ ಮುಂದಾಗಿದ್ದು, ಇಂದಿನಿಂದ ರಾಜ್ಯದಾದ್ಯಂತ ಇ-ಪೌತಿ ವಿಶೇಷ ಅಭಿಯಾನವನ್ನು ಆರಂಭಿಸಿದೆ. ರೈತರು ತಮ್ಮ ಪೂರ್ವಜರ ಹೆಸರಿನಲ್ಲಿರುವಂತಹ ಭೂಮಿಯನ್ನ ತಮ್ಮ ಹೆಸರಿಗೆ ಸುಲಭವಾಗಿ ವರ್ಗಾಯಿಸಿಕೊಳ್ಳಲು ಇದೊಂದು ಸುವರ್ಣಾವಕಾಶವಾಗಿದೆ. ರಾಜ್ಯದ ರೈತರು ಎದುರಿಸ್ತಾ ಇದ್ದಂತಹ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾದ ಪೌತಿ ಖಾತೆ ಬದಲಾವಣೆಯ ಪ್ರಕ್ರಿಯೆಯನ್ನ ಸರಳೀಕರಣಗೊಳಿಸಲು ಸರ್ಕಾರ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಈ ನಿಟ್ಟಿನಲ್ಲಿ ಕಂದಾಯ ಇಲಾಖೆಯು ಇ-ಪೌತಿ ಎನ್ನುವಂತಹ ವಿಶೇಷ ಆಂದೋಲನವನ್ನ ಆಯೋಜನೆ ಮಾಡಿದೆ. ಈ ಅಭಿಯಾನವು ಇಂದಿನಿಂದ ಅಂದ್ರೆ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರಾಜ್ಯದಾದ್ಯಂತ ನಡೀಲಿಕ್ಕಿದೆ. ಹಾಗಾದ್ರೆ ಏನಿದು ಇ-ಪೌತಿ ಅಭಿಯಾನ? ಮರಣ ಹೊಂದಿದ ರೈತರ ಹೆಸರಿನಲ್ಲಿರುವ ಜಮೀನನ್ನ ಅವರ ಕಾನೂನುಬದ್ಧ ವಾರಸುದಾರರ ಹೆಸರಿಗೆ ವರ್ಗಾಯಿಸುವಂತಹ ಪ್ರಕ್ರಿಯೆಯೇ ಪೌತಿ ಖಾತೆ ಬದಲಾವಣೆ. ಈ ಪ್ರಕ್ರಿಯೆಯ ಹಿಂದೆ ಸಾಕಷ್ಟು ಸಮಯ ತೆಗೆದುಕೊಳ್ತಾ ಇದ್ದು ಸಂಕೀರ್ಣವಾಗಿತ್ತು. ಇದನ್ನ ತಪ್ಪಿಸಿ ತ್ವರಿತವಾಗಿ ಮತ್ತು ಪಾರದರ್ಶಕವಾಗಿ ಖಾತೆ ಬದಲಾವಣೆ ಮಾಡಲು ರೂಪಿಸಿರುವುದೇ ಈ ಪೌತಿ ವ್ಯವಸ್ಥೆ. ಇದಕ್ಕೆ ಅರ್ಜಿ ಸಲ್ಲಿಸುವುದು ಎಲ್ಲಿ ಮತ್ತು ಹೇಗೆ? ರೈತರು ತಮಗೆ ಸಮೀಪದ ನಾಡ ಕಚೇರಿ, ತಾಲೂಕು ಕಚೇರಿ ಅಥವಾ ತಮ್ಮ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ನೇರವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಯಾವ ದಾಖಲೆಗಳು ಕಡ್ಡಾಯ? ವಂಶವೃಕ್ಷ, ಮೃತರ ಕಾನೂನುಬದ್ಧ ವಾರಸುದಾರರನ್ನ ಖಚಿತಪಡಿಸುವ ವಂಶವೃಕ್ಷ, ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಗಣಕೀಕೃತ ಪಹಣಿ ಬಹಳ ಕಡ್ಡಾಯವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.